ಅನುಕೂಲ ಆಗಿದೆ ಸರ್.
ಆ
ಅನುಕೂಲ ಆಗಿದೆ, ಅನುಕೂಲ ಆಗಿದೆ.
ಪಂಪ್ ಸೆಟ್ಗಳಿಗೆ ಎಲ್ಲ ಅನುಕೂಲ ಆಗುತ್ತಾ?
ಅನುಕೂಲ ಆಗುತ್ತೆ ಸರ್.
ಆ
ಹೌದು, ಅನುಕೂಲ ಆಗುತ್ತೆ.
ಈಗ ಇದು ಇದರಿಂದ ರಾತ್ರಿ ಹೊತ್ತು ನೀವು ಹೋಗ್ಬೇಕಾಗಿಲ್ಲ, ಏಳು ಗಂಟೆ ಹಗಲೊತ್ತೇ ಕೊಡ್ತೀವಿ ಕರೆಂಟನ್ನ.
ಹೌದು ಹೌದು.
ಆ
ಹೌದು ಸರ್.
ನೀವು ಹಗಲೊತ್ತಾಗೋದ್ರಿಂದ ರಾತ್ರಿ ಹೊತ್ತು ಹೋಗ್ಬೇಕಾಗಿಲ್ಲ ಇನ್ನು.
ಇಲ್ಲ ಇಲ್ಲ ಸರ್, ಇದು ಬೆಳಿಗ್ಗೆ ಹೊತ್ತೇ ಸಾಕು, ಇದನ್ನೇ ಕಂಟಿನ್ಯೂ ಮಾಡಿದ್ರೆ ಸಾಕು ಸರ್.
ತ್ರೀ ಪೇಸ್ನಲ್ಲಿ ಏಳು ಗಂಟೆ ಏಳು ಗಂಟೆ ಹಗಲೊತ್ತೆ ಇದರಿಂದ ಸಿಗುತ್ತೆ.
ಹೌದು.
ಆ
ಹೌದು ಹೌದು ಸರ್.
ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭ ಆಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಾರ್ಜು ಇಪ್ಪತ್ತ್ಮೂರರಲ್ಲಿ ನಮ್ಮ ಸರ್ಕಾರ ಬಂತು. ಕೆ ಜೆ ಜಾರ್ಜ್ ಅವರು ಇಂಧನ ಸಚಿವರಾದ ಮೇಲೆ ಅವರು ಹಿಂದೆ ಇದ್ದಂಥ ಸರ್ಕಾರ ಪ್ರಾರಂಭ ಮಾಡಲಿಲ್ಲ ಇದನ್ನು. ಇವರು ಜಾರ್ಜು ಮಂತ್ರಿ ಆದಮೇಲೆ ನಮ್ಮ ಸರ್ಕಾರ ಇದನ್ನ ಮಾಡಿದೆ.
ಹೌದು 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 ಸರ್.
ಆ
ಇದಕ್ಕೆ ಧನ್ಯವಾದಗಳು.
ಗೊತ್ತಾಗಿದೆಯಾ?
ಗೊತ್ತಾಗಿದೆ ಸರ್.
ಸರಿ, ಓಕೆ, thank you.
Sir ನಮಸ್ಕಾರ. ಷಡಾಕ್ಷರಿ ನಮಸ್ಕಾರ. ನಮಸ್ಕಾರ. ಈ ಕಡೆ ಷಡಾಕ್ಷರಿ ಸರ್, ನಮ್ಮಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ಇದ್ದೀನಿ.
ಹಾ, ಷಡಕ್ಷರಿನಾ? ಹಾ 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 ಹಾ
ನಮ್ಮಲ್ಲಿ ಬೇಡಿಕೆ ಹೆಚ್ಚಿಗೆ ಇದೆ, ಇನ್ನೂ ಒಂದು ಐದಾರು ಕಡೆ ಮಾಡಿಕೊಡಿ ಅಂತೇಳಿ ನಮ್ಮ ರೈತರ ಒತ್ತಾಯ.
ಇಲ್ಲ, ಮಾಡ್ತೀವಿ.
ಹಾಂ
ಇದು ಏನಂತಂದ್ರೆ ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ.
ಹಾಂ
ಆದರೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆದರೂ ಕೂಡ ನಾವು ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ.
ನಮ್ಮ
ಕೇಂದ್ರ ಸರ್ಕಾರ ಕೊಡೋದು ಮೂವತ್ತು ಪರ್ಸೆಂಟ್ ಮಾತ್ರ.
ಮೂವತ್ತು
ಕುಸುಮ್ ಬಿಗೆ, ಕುಸುಮ್ ಸಿಗೆ ಒಂದು ಕೋಟಿ ಮೂರು ಲಕ್ಷ ಕೊಡ್ತಾರೆ ಒಂದು ಮೆಗಾವ್ಯಾಟ್ಗೆ ಕೇಂದ್ರ ಸರ್ಕಾರ. ಇನ್ನು ಉಳಿದದೆಲ್ಲ ನಾವೇ ಮಾಡಿ ಹಾಕಿ ಮಾಡ್ತಕ್ಕಂಥದ್ದು. ನೀವು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ನೀವೇನು ಇನ್ನೂ ಹೆಚ್ಚು ಮಾಡಬೇಕು ಅಂತ ಇದ್ರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ.
ಆಗಲಿ ಆಗಲಿ ಸರ್, thank you sir.
ಆಮೇಲೆ ಭೂಮಿ ಸಿಗಬೇಕು, ಭೂಮಿ ಸಿಗಬೇಕು.
ಭೂಮಿ ಕೊಡ್ತಾ ಇದ್ದೀವಿ, ಭೂಮಿ ಕೊಡ್ತಾ ಇದ್ದೀವಿ.
ಖಾಸಗಿಯವರು ಅಥವಾ ಗೌರ್ಮೆಂಟ್ ಜಾಗ ಎಲ್ಲಿ ಭೂಮಿ ಸಿಗುತ್ತೆ ಅಲ್ಲಿ ಮಾಡ್ತೀವಿ.
ಈಗ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಸರ್ ನಾವು.
ಸರ್ಕಾರದಲ್ಲೂ ಆಗ್ಬೋದು, ಖಾಸಗಿಯವರು ಆಗ್ಬೋದು.
ಖಾಸಗಿನೂ ಕೊಡ್ತೀವಿ ಕೊಡ್ತೀವಿ. ಇನ್ನೂ ಆರು ಜಾಗನ ಆಯ್ಕೆ ಮಾಡಿದ್ದೀವಿ.
ಒಂದು ಎಕರೆಗೆ ಲೀಸ್ ಅಮೌಂಟು ಇಪ್ಪತ್ತೈದು ಸಾವಿರ.
ಅದನ್ನು ಜಾಸ್ತಿ ಮಾಡಿ ಅಂತ ಕೇಳ್ತಾವ್ರು ನಮ್ಮ ರೈತರು.
ಜಾಸ್ತಿ ಮಾಡೋದು ಕಷ್ಟ. ಇಪ್ಪತ್ತೈದು ಸಾವಿರ.
ಕಷ್ಟ ಅಲ್ಲ, ಕೇಳ್ತಾರೆ.
ಓ, ನೀನು ಏನೇ ನೀನು ಒಂದು ಎಕರೆಗೆ ಒಂದು ಇಪ್ಪತ್ತೈದು ಸಾವಿರ ಉಳಿಸ್ತೀಯ ನೀನು? ರೈತ ಅಲ್ಲ ನೀನು?
ಧನ್ಯವಾದಗಳು. ಇನ್ನು ಗದಗಿನ ಫಲಾನುಭವಿಗಳ ಜೊತೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ನೇರ ಸಂವಾದ.
ಗದಗನ್ನ ಟ್ಯೂನ್ ಮಾಡಬೇಕಾಗಿ ವಿನಂತಿ. ಗದಗ್ ಗದಗ್ ಗದಗ್
ಸರ್ ನಮಸ್ಕಾರ.
ಗದಗಲ್ಲ, ಹಾ ಮಾತಾಡ್ರಿ
ಹೌದು ಸರ್. ಸರ್,
ಮಾತಾಡ್ರಿ ಮಾತಾಡ್ರಿ, ಕೇಳಿಸ್ತದೆ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಈ ಯೋಜನೆ ಬಹಳ ದಿನದಿಂದ ಎಲ್ಲ ರೈತರ ಬೇಡಿಕೆಯಾಗಿತ್ತು. ತಾವು ಧೀಮಂತ ನಾಯಕರು ಹಾಗೂ ರೈತಪರ ಚಿಂತಕರಾಗಿರುವುದರಿಂದ ರಾತ್ರಿ ಹೊತ್ತು ರೈತರಿಗೆ ಅನಾನುಕೂಲ ತೊಂದರೆ ಆಗಿರುವುದರಿಂದ ಹಗಲು ಹೊತ್ತಿನಲ್ಲಿಯೇ ಈ ಒಂದು ಯೋಜನೆ ಮಾಡಿರುವುದರಿಂದ ತಮ್ಮ ಸರ್ಕಾರಕ್ಕೆ, ಇಂಧನ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ರಿಗೆ ನಮ್ಮ ಗದಗ ಜಿಲ್ಲೆಯ ಎಲ್ಲ ರೈತರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ರೈತರ ಪರವಾಗಿ ತಮಗೆ, ತಮ್ಮ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇನೆ.
ಸಂಕನೂರ್, ಏ ಎಂ ಎಲ್ ಸಿ ಸಂಕನೂರ್, ಇದು ಯಾವಾಗ ಪ್ರಾರಂಭ ಆಯ್ತು ಗೊತ್ತು ಕೇಂದ್ರ ಸರ್ಕಾರದಲ್ಲಿ?
ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಮಸ್ಕಾರಗಳು. ಸರ್ಗೆ ತಮಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇಂಧನ ಸಚಿವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಈ ಕುಸುಮ ಯೋಜನೆ ಜಾರಿ ತಂದದ, ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಿರಿ ಸರ್. ಆದ್ರೆ ಹಿಂದಿನ ಸರ್ಕಾರ ಮಾಡಿಲ್ಲ ಅಂತಲ್ಲ, ನೀವು ಯಾವುದೇ ಒಂದು ಯೋಜನೆ ಜಾರಿ ಅದು ಟನ್ ಟೈಮ್ ತಗೊಂತ ಸರ್, ಅವರು ಪ್ರಯತ್ನ ಮಾಡ್ಯಾರ. ಆದ್ರೆ ನಿಮ್ ಭಾಗ್ಯ ಏನಪ್ಪ ಅಂದ್ರೆ ನಿಮ್ಮ ಅವಧಿಯೊಳಗೆ ಇದು ಜಾರಿ ಮಾಡಿರಿ, ಇಂಪ್ಲಿಮೆಂಟ್ ಮಾಡಿರಿ. ತುಂಬ ಹೃದಯದ ಅಭಿನಂದನೆಗಳನ್ನ ಸರ್ಕಾರಕ್ಕೆ, ನಿಮಗೆ ಮತ್ತು ಇಂಧನ ಸಚಿವರಿಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ sir. Thank you.
Thank you, thank you. ಅದನ್ನ ಜನಗಳಿಗೆ ಮೆಸೇಜ್ ಹೋಗ್ಬೇಕು ಸರಿಯಾಗಿ ರೀತಿನಲ್ಲಿ. ಹಿಂದಿನ ಸರ್ಕಾರ ಪ್ರಯತ್ನನೇ ಮಾಡಲಿಲ್ಲ.
ಮಾತಾಡ್ತೇನೆ ಸರ್. ಏ ಹಂಗ ಅನ್ಬೇಡ್ರಿ ಸರ್, ಮಾಡಿ ಸರ್, ಟೈಮ್ ತಗೊಂತ ಸರ್.
ಏ ಮಾಡಿ ಮಾಡಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಪ್ರಾರಂಭ ಆಯಿತು,
ಸರ್ ನಮ್ಮದು ಕೇಂದ್ರದ ಎರಡು ಹತ್ತೊಂಬತ್ತಕ್ಕೆ ಇಂಪ್ಲಿಮೆಂಟ್ ಮಾಡಿ ಸರ್.
ನೀವೇ ಇದ್ರಿಲ್ಲ.
ಮೋದಿ ಅವರು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಜಾರಿ ತಂದಾರ. ಇದು ಎಲ್ಲ ಜಗ ಕೊಡ, ರೈತರ ಜಗ ಕೊಡ್ಬೇಕಂತ sir.
ನಮಗೆ ನೋಡಪ್ಪ, ಇದು ಕೇಂದ್ರ ಸರ್ಕಾರದ programme ಅಲ್ವಾ?
Yes sir, yes sir. ಮತ್ ನಿಮ್ದು ಕಾಂಟ್ರಿಬ್ಯೂಷನ್ ಐತಿ, ನಿಮ್ ಕಾಂಟ್ರಿಬ್ಯೂಷನ್ ಐತಿ ಸರ್, ನಿಮ್ ಸಹಕಾರನೂ ಎಸ್ ಸರ್.
ನಮ್ಮ ಕಾಂಟ್ರಿಬ್ಯೂಷನ್ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟು
ಅಭಿನಂದನೆಗಳು ಸರ್, ಅಭಿನಂದನೆಗಳು.
ನಿಮ್ ಕೇಂದ್ರ ಸರ್ಕಾರದ ಮೂವತ್ತು ಪರ್ಸೆಂಟು.
ಹೇಳೋಣ ಸರ್, ಜಾಸ್ತಿ ಮಾಡೋಣ ಅಂತ ಹೇಳೋದು ಅವರಿಗೆ,
ಆ
ಈಕ್ವಲ್ ಶೇರ್ ಶೇರ್ ಮಾಡೋಣ ಅಂತ ಹೇಳ್ತೀವಿ sir.
ನೀವು ಹೇಳು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು ಎಪ್ಪತ್ ಎಂಬತ್ತು ಮಾಡ್ರಿ ಅಂತ ಹೇಳ್ಬೇಕು ಅವ್ರಿಗೆ.
Yes sir, yes sir, yes sir. Okay okay sir, thank you.
ಗದಗ್ನ ನಂತರ
Thank you H K Patil. ಇದೊಂದು ಹಿಸ್ಟಾರಿಕಲ್ ಆಗಿ ಮಾಡ್ತಾ ಇರ್ತಕ್ಕಂಥ ಯೋಜನೆ. ಇದರಿಂದ ರೈತರಿಗೆ ಪಂಪ್ಸೆಟ್ಗಳಿಗೆ ಬಹಳ ಅನುಕೂಲ ಆಗ್ತದೆ.
ಹೌದು ಸರ್.
ಇದು ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟು, ಕೇಂದ್ರ ಸರ್ಕಾರ ಮೂವತ್ತು ಪರ್ಸೆಂಟು, ಇನ್ನು ಇಪ್ಪತ್ತು ಪರ್ಸೆಂಟು ಇನ್ವೆಸ್ಟರ್ಸ್ ಕೊಡ್ತಾರೆ. ಕುಸುಮ್ ಬಿ,
ಭಾಳ ನೀವು ರಾಜ್ಯ ಸರ್ಕಾರದಿಂದ ಐವತ್ತು ಪರ್ಸೆಂಟ್ ಕೊಡೋದೇನಿದೆ ಅದು ಭಾಳ ದೊಡ್ಡ ಮೊತ್ತನೇ ಸರ್.
ಇದು Kusum C.
ಕೇಂದ್ರ ಸರ್ಕಾರದ ಮೂವತ್ತಿದ್ದದನ್ನು ಇನ್ನೂ ಜಾಸ್ತಿ ಮಾಡಬೇಕು. ಆದರೆ ಅದ್ರ ಜೊತೆಗೇ ಈ ರೈತರ ಭೂಮಿಯನ್ನು ಏನು ನಾವು ಲೀಸ್ ಮೇಲೆ ತಗೊಳ್ತೀವಿ, ಆ ಒಂದು ಲೀಸ್ ಮನಿ ಈಗ ಇಪ್ಪತ್ತೈದು ಸಾವಿರ ಮಾತ್ರ ಇದೆ. ಅದು ಹೆಚ್ಚಾಗೋದಕ್ಕೆ ತಾವು ದಯಮಾಡಿ ಗಮನ ಹರಿಸ್ಬೇಕು sir.
No no this project is Government of India project. We are contributing fifty percent and uh, the Government of India is contributing thirty percent so far as the uh, Kusum B is concerned.
ಹೌದು ರೀ.
Kusum C ನಲ್ಲಿ ಒಂದು ಮೆಗಾವ್ಯಾಟ್ಗೆ ಒಂದು ಕೋಟಿ ಮೂರು ಲಕ್ಷ ರೂಪಾಯಿ ಕೊಡ್ತಾರೆ ಅವರು, ಸಬ್ಸಿಡಿ ಕೊಡ್ತಾರೆ. ಇನ್ನು ಉಳಿದದ್ದೆಲ್ಲ ನಾವು ಕೊಡ್ತೀವಿ. ಆಮೇಲೆ ಈಗ ಇಪ್ಪತ್ತೈದು ಸಾವಿರ ಕೊಡ್ತೀವಿ, ಮೂರು ವರ್ಷಕ್ಕೆ ಐದು ಪರ್ಸೆಂಟ್ ಗ್ಯಾರಂಟಿ
ಹಾಂ ರೀ. ಅದೇ ಆ ಇಪ್ಪತ್ತೈದು ಸಾವಿರ ಕೊಡ್ತೀರಲ್ಲ, ರೈತರಿಗೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ಕಡಿಮೆ ಆಯಿತು ಅಂತ ನಂದು ವಿನಂತಿ. ಅದನ್ನು ಜಾಸ್ತಿ ಮಾಡಿರಿ ಅಂತ.
ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡೋಣ.
ರೈಟ್ ರೀ, ಆಗ್ಬೋದು ಸರ್.
ಹಾಂ, ಓಕೆ, ಅದು ನೆಗೋಷಿಯೇಟ್ ಮಾಡೋಣ ಅದ್ರ ಜೊತೆಯಲ್ಲಿ, ಅದಾದಮೇಲೆ ಚರ್ಚೆ ಮಾಡೋಣ ಕ್ಯಾಬಿನೆಟ್.
ರೈಟ್ ರೈಟ್ ರೀ, ಆಗ್ಬೋದು.
Thank you.
ಮುಂದೆ ನಾವು ಚಾಮರಾಜನಗರದ ಫಲಾನುಭವಿಗಳ ಕಡೆಗೆ ಹೋಗೋಣ, ಅವರ ಅಭಿಪ್ರಾಯವನ್ನು ಕೇಳೋಣ. ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ನೇರ ಸಂಪರ್ಕ, ನೇರ ಸಂವಾದ ಇದೀಗ. ಚಾಮರಾಜನಗರದ ಫಲಾನುಭವಿಗಳು, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ? ಮಾತಾಡಿ.
ಮಾತಾಡಿ.
ಹಲೋ ಹಲೋ
ಮಾತಾಡ್ರಿ, ಕೇಳಿಸ್ತದೆ.
ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮಸ್ಕಾರಗಳು. ನಮಗೆ ಸೋಲಾರ್.
ಅಣ್ಣ, ಹೊನ್ನಾಳಿ ಒಂದ ಒಂದ್ ನಿಮಿಷ, ಚಾಮರಾಜನಗರ ಹೊನ್ನಾಳಿಲಿ ಇದು ಪ್ರೋಗ್ರಾಮ್ ಮಾಡ್ತಾ ಇದೀವಣ್ಣ. ಸುಮಾರು ಮೂರು ಮೆಗಾವ್ಯಾಟ್ ವರೆಗೆ ನಾವು ಇಲ್ಲಿ ವಿದ್ಯುತ್ ಸ್ಥಾವರನ ಸ್ಥಾಪನೆ ಮಾಡಿದೀವಿ. ಸೆಸ್ಕಿಂದ ಈ ವರ್ಷ ಸುಮಾರು ಒಂಬೈನೂರ ಐವತ್ತು ಮೆಗಾವ್ಯಾಟ್ ಉತ್ಪಾದನೆ ಮಾಡಬೇಕು ಅಂತ ಇದ್ದೀವಿ. ಅದರಲ್ಲಿ ಸುಮಾರು ಐನೂರು ಮೆಗಾವ್ಯಾಟ್ ಈಗಾಗಲೇ ಎಲ್ಲ ಜಮೀನನ್ನ ಪರ್ಚೇಸ್ ತಗೊಂಡಿದ್ದಾರೆ. ತಗೊಂಡು ಇನ್ಸ್ಟಾಲ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಈಗ ಹೊನ್ನಾಳಿಯಲ್ಲಿ ಮೂರು ಮೆಗಾವ್ಯಾಟ್ಗೆ ನಾವು ಚಾಲನೆ ರೈತರಿಗೆ ನಾವು ಅನುಕೂಲ ಮಾಡಿಕೊಟ್ಟಿದ್ವಿ. ಇದು ಚಾ ಮೈಸೂರಿನ ಇಡೀ ರಾಜ್ಯದಲ್ಲೇ ಪ್ರಥಮವಾಗಿ ಸಲ್ಲಿಸಬೇಕು, ಇದು ಗೌರವ ನಿಮ್ಗೆ ಸಲ್ಲಬೇಕು ಅನ್ನುವಂತ ಒಂದು ಪ್ರಯತ್ನ.
ನಾವು ನಮ್ಮ ಸೆಸ್ಕ್ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಸದಾ ಇರ್ಲಿ ಅಣ್ಣ. ಆ, ನಮ್ಮ ರೈತರು ಮಾತನಾಡ್ತಾರೆ ಸರ್.
ಹಲೋ, ನಮ್ಗ ಹಲೋ ಆದ್ರಿಂದ ನಮ್ಗೆ ವೋಲ್ಟೇಜು ಚೆನ್ನಾಗಿದೆ. ಮೊದಲು ನೈಟ್ ಎಲ್ಲ ಕರೆಂಟ್ ಕೊಡ್ತಿದ್ರು. ಕಾಡು ಪ್ರಾಣಿಗಳ ಕಾಟ ಇರೋದ್ರಿಂದ ಈಗ ಸೋಲಾರ್ ಪ್ಲಾಂಟ್ನಿಂದ ಒಳ್ಳೆ ಆ, ಇದು ಚೆನ್ನಾಗಿದೆ ಅಂತ. ವೋಲ್ಟ್ ವೋಲ್ಟೇಜು ಚೆನ್ನಾಗಿದೆ ಕರೆಂಟ್ಗಿಂತ. ಇವಾಗ ಕೆ ಬಿ ಇದು ವೋಲ್ಟೇಜ್ ಚೆನ್ನಾಗಿ ನೀರು ಪ್ರೆಷರ್ ಆಗಿ ಬೀಳ್ತಾ ಇದೆ. ಮುನ್ನೂರು ಆಳದಿಂದ ನೀರು ಪಂಪ್ ಇರ್ತಾ ಇದೆ. ಧನ್ಯವಾದ.
ಈಗ ಈ ಯೋಜನೆ ಆದಮೇಲೆ ರೈತರು ರಾತ್ರಿ ಹೊತ್ತು ನೀರಾಯಿಸ್ಲಿಕ್ಕೆ ಹೋಗ್ಬೇಕಾದಂಥ ಅಗತ್ಯ ಇಲ್ಲ. ಏಳು ಗಂಟೆ ಹಗಲೊತ್ತೇ ಕೊಡ್ತೀವಿ.
ಹೌದು ಸರ್.
ಈ ಹಗಲೊತ್ತು ಮಾಡೋದ್ರಿಂದ ರೈತರು ರಾತ್ರಿ ಹೊತ್ತು ಹೋಗ್ತಕ್ಕಂಥ ತಪ್ಪುತ್ತೆ. ಮತ್ತು ಏಳು ಗಂಟೆ ಮೂರು ಪೇಸ್ ತ್ರೀ ಪೇಸ್ನಲ್ಲಿ ಗುಣಮಟ್ಟದ ವಿದ್ಯುತ್ ಸಿಗುತ್ತೆ.
ಕಾಡು ಕಾಡು ಪ್ರಾಣಿಗಳ ಪ್ರಾಬ್ಲಮ್ನಿಂದ ಹೆಂಗಸರು ಮಕ್ಕಳ ತೋಟಕ್ಕೆ ಬರಕ್ಕೆ ಪ್ರಾಬ್ಲಮ್ ಆಯ್ತಾ ಇದೆ ಸರ್. ಅವಾಗ ಇವಾಗ ಸೋಲಾರ್ ಪ್ಲಾಂಟ್ನಿಂದ ನಮಗೆ ಬೆಳಗಿನ ಕರೆಂಟ್ ಆದ್ರಿಂದ ಅನುಕೂಲವಾಗುತ್ತೆ.
ಹೌದೌದು. Okay okay, thank you.
ಧನ್ಯವಾದ. Thank you sir, thank you sir.
ಇನ್ನು ಚಾಮರಾಜನಗರದಿಂದ ಆ, ಕುಸುಮ್ ಬಿ ಸ್ಕೀಮ್ನ ಅಡಿಯಲ್ಲಿ ಶಿರಾ, ಶಿರಾದಲ್ಲಿ ಬಂಧುಗಳು ಕಾಯ್ತಾ ಇದ್ದಾರೆ. Sira, can you tune Sira please? ನಮಸ್ಕಾರ ಶಿರಾದವರಿಗೆ.
ನಮಸ್ಕಾರ ಸರ್.
ಕೇಳಿಸ್ತಾ ಇದ್ದ?
ಸರ್, ಈ ಯೋಜನೆ ಈ ಯೋಜನೆ ಭಾಳ ಉತ್ತಮವಾಗಿದೆ ಸರ್.
ಮಾತಾಡಿ ನೀವು.
ಇದು ಕುಸುಬಿ.
ಅದರಿಂದ
ಮುಖ್ಯಮಂತ್ರಿಗಳು ನಿಮ್ಮ ಜೊತೆ ಸಂವಾದ ಮಾಡಲಿದ್ದಾರೆ. ನೀವು ಏನಿದ್ರೆ ನೀವು ಮಾತಾಡಿ ಬೇಗ.
ಸರ್ ನಮಸ್ಕಾರ ಸರ್, ತಮ್ಮೆಲ್ಲರಿಗೂ ನಮಸ್ಕಾರ. ಈ ಯೋಜನೆ ಭಾಳ ಫಲಪ್ರದವಾಗಿದೆ ಸರ್. ಇದರಿಂದ ನಮಗೆ ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಐದು ಗಂಟೆ ತನಕ ಕರೆಂಟು ಬರ್ತಾ ಇದೆ. ಬೆಳಗ್ಗೆ ನಮಗೆ ಮೊದಲೆಲ್ಲ ಫೀಸ್ ಹೋಗ್ತಿತ್ತು, ರಾತ್ರಿ ಹೊತ್ತು ಫೀಸ್ ಹೋದ್ರೆ ಹಾಕೋಕ್ಕೆ ಆಗ್ತಿರ್ಲಿಲ್ಲ, ಮತ್ತು ಟಿ ಸಿ ಹೋಗ್ತಿತ್ತು, ಮತ್ತು ಮೋಟ್ರುಗಳು ಎತ್ತೋದು ಇಳಿಸೋದು ಭಾಳ ಪ್ರಾಬ್ಲಮ್ ಆಗ್ತಿತ್ತು ಸರ್. ಆದರೆ ಇದು ನಮಗೆ ಆರು ತಿಂಗಳಿಂದ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಭಾಳ ನೆಮ್ಮದಿಯಾಗಿ ಹಗಲೊತ್ತು ನೀರು ಹಾಯಿಸ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಾ ಇದೀವಿ ಸರ್. ನಿಮ್ಮಿಂದ ಭಾಳ ಅನುಕೂಲ ಐತೆ. ಈ ಯೋಜನೆನ ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಂಡು ನಿಮಗೆ ಅನಂತ ಅನಂತ ನಮಸ್ಕಾರವನ್ನು ಹೇಳ್ತಾ ಇದ್ದೀವಿ ಸರ್.
ನಮ್ಮ ಸರ್ಕಾರ ಯಾವಾಗಲೂ ಕೂಡ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ನಾವು ಅನೇಕ ಉಪಯೋಗಗಳನ್ನು ರೈತರಿಗೆ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಇದು ಒಂದು ಉಪಯೋಗ. ಇದು ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟ್ ಕೊಡ್ತದೆ ಕಾಂಟ್ರಿಬ್ಯೂಷನ್ನು, ಇನ್ನು ಮೂವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ, ಇಪ್ಪತ್ತು ಪರ್ಸೆಂಟು ಇನ್ವೆಸ್ಟರ್ಸಿಂದ. ಗೊತ್ತಾಯ್ತೇನಪ್ಪ?
ಆಯ್ತು ಸರ್, ಆಯ್ತು ಸರ್, ಗೊತ್ತಾಯ್ತು ಸರ್, ಗೊತ್ತಾಯ್ತು ಸರ್.
ಆ ಯಾವುದು?
ಹಾ ಕೇಂದ್ರ ಸರ್ಕಾರ ಆ, ಕಡಿಮೆ ಕೊಟ್ಟರು ಕೂಡ ನಾವು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಯೋಜನೆಯನ್ನ ರಾಜ್ಯ ಸರ್ಕಾರದಿಂದ ಹೆಚ್ಚು ಕೊಟ್ಟು ಮಾಡ್ತಾ ಇದ್ದೀವಿ.
ಆಯಿತು ಸರ್, ರೈತರ ಪರವಾಗಿ ತಮ್ಮೆಲ್ಲರಿಗೂ, ಎಲ್ಲರ ರೈತರ ಪರವಾಗಿ ನಿಮಗೆ ಅನಂತ ಅನಂತ ನಮ- ನಮನಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್.
Thank you.
ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನೇರ ಸಂವಾದದಲ್ಲಿ ಭಾಗಿಗಳಾದಂತಹ ತಿಪಟೂರು, ತುಮಕೂರು, ಚಾಮರಾಜನಗರ, ಗದಗ, ಶಿರಾ ಎಲ್ಲ ಫಲಾನುಭವಿ.